ಒಂದು.
ಹಾಯ್ ಫ್ರೆಂಡ್ಸ್, ವಿಂಡ್ ಫ್ಲವರ್ ರೆಸಾರ್ಟಲ್ಲಿ ನೈಟು ಊಟಕ್ಕೆ ಅಂತ ಅಂದ್ಬಿಟ್ಟು ಬಂದ್ವಿ. ಹಾಗೆ ಇನ್ನೂ ಟೈಮ್ ಇದೆ, ಹಾಗಾಗಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಓಡಾಡ್ಕೊಂಡಿದ್ದೀವಿ. ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ನೋಡಿ, ಲೈಟಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಮತ್ತು ಮಾರ್ನಿಂಗ್ ತೋರಿಸ್ತೀನಿ ನಾನು ನಿಮಗೆ ಹೇಗಿರುತ್ತೆ ಅನ್ನೋದನ್ನು ಕೂಡ. ಮಾರ್ನಿಂಗಲ್ಲಿ ಸ್ವಿಮ್ಮಿಂಗ್ ಪೂಲಲ್ಲೆಲ್ಲ ಆಡೋದಕ್ಕೆ ಮಾಡೋದಕ್ಕೆ ಮತ್ತು ಸಫಾರಿಗೆ ಹೋಗಿದ್ವಿ. ಎಲ್ಲ ಪ್ರತಿಯೊಂದು ವಿಡಿಯೋಸ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರಾ ವಿಡಿಯೋನ ನೋಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ಹಾಗೆ ನಾವು ಸಫಾರಿಗೆ ಹೋಗಿದ್ವಲ್ಲ, ಸಫಾರಿ ಎಲ್ಲ ಮುಗಿಸ್ಕೊಂಡು ಹಾಗೆ ರೂಮ್ನ ಬಂದು ಎಲ್ಲರಿಗೂ ಯಾವ್ಯಾವ ರೂಮ್ ಬೇಕು ಅಂತ ಅಂದ್ಕೊಂಡು ನೋಡಿಕೊಂಡು ಫ್ರೆಶಪ್ ಆಗಿ ಹಾಗೆ ಊಟಕ್ಕೆ ಹೋಗೋಣ ಅಂತ ಅಂದ್ಕೊಂಡು ಎಲ್ಲರೂ ಕೂಡ ರೆಡಿಯಾಗಿ ಹೊರಡೋದು ಅಂತ ಅಂದ್ಕೊಂಡು ಹೊರಡ್ತಾ ಇದೀವಿ ಬಂದು ರೂಮ್ಗೆ.
ಚಿಂಪಾಂಜಿ ನೋಡಿ ಹೆಂಗ್ ಕೂತೈತೆ.
ನಮ್ ಗಣೇಶ ಬಿಡಕ್ ಹೋದಾಗ ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಹೋದಾಗ ಹಿಂಗೆ ಕೂತಿದ್ರು.
ಹಾಗೆ ಎಲ್ಲರೂ ಕೂಡ ಸಂಜೆ 6 ಗಂಟೆ 6:30 ಆಗಿತ್ತು. ಆಗಲೇ ಎಷ್ಟು ತುಂಬಾ ಕತ್ಲಾದಂಗೆ ಆಗಿತ್ತು. ಸರಿ ಅಂತ ಅಂದ್ಬಿಟ್ಟು ಎಲ್ಲರೂ ರೂಮಿಂದ ಫ್ರೆಶಪ್ ಆಗಿ ಅಲ್ಲೇ ಜೀಪ್ ಫೆಸಿಲಿಟೀಸ್ ಇದೆ, ಅಂದರೆ ನಮ್ಮ ರೂಮ್ ಇದ್ದಿದ್ದು ಮತ್ತು ಡಿನ್ನರ್ ಊಟ ಮಾಡೋದು ಜಾಗಕ್ಕೆ ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ.
ಊಟ ಅದನ್ನೇ ಅಂದೆ ನಾನು, ಊಟನೇ ಬೇಡ ಅಂತ.
ರೂಮಲ್ಲೆಲ್ಲ ಬಂದು ಫ್ರೆಶಪ್ ಆಗಿ ಸರಿ ಅಂತ ಅಂದ್ಬಿಟ್ಟು ನೈಟು ಊಟಕ್ಕೆ ಅಂತ ಅಂದ್ಕೊಂಡು ಹೊರಟ್ವಿ. ಅಲ್ಲಿ ನೋಡಿದ್ರೆ ಇನ್ನೂ 8 ಗಂಟೆಗೆ ಡಿನ್ನರು ರೆಡಿ ಆಗುತ್ತೆ, 8, 8:30 ಆಗುತ್ತೆ ಅಂತ ಅಂದ್ಬಿಟ್ಟು ಸರಿ ಅಂತ ಅಂದ್ಬಿಟ್ಟು ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಎಲ್ಲ ಅಲ್ಲಿಂದ ಅಲ್ಲಿಗೆ ಜೀಪ್ ಫೆಸಿಲಿಟಿ ಇತ್ತು. ಹಾಗಾಗಿ ಸರಿ ಅಂತ ಅಂದ್ಕೊಂಡು ಎಲ್ಲ ಹೊರಟ್ವಿ. ನಮ್ಮ ತಂಗಿ ಎಲ್ಲರೂ ರೇಗಿಸ್ಕೊತಾ ಇದ್ದರು. ಆಯಿತು ಅಂತ ಅಂದ್ಬಿಟ್ಟು ನಾವು ಎಲ್ಲ ಲೈಟಿಂಗ್ಸಲ್ಲಿ ತುಂಬಾ ಚೆನ್ನಾಗಿರುತ್ತಲ್ವ, ನೋಡಿಕೊಂಡು ಮಾಡಿಕೊಂಡು ಚೆನ್ನಾಗಿದೆ. ಬೆಳಿಗ್ಗೆ ನಮ್ಮ ಮಾವ ಹೇಳ್ಕೊಂಡು ಹೋಗ್ತಾ ಇದ್ದ, ಸ್ವಿಮ್ಮಿಂಗ್ ಪೂಲ್ಗೆ ಬೆಳಿಗ್ಗೆನೇ ಅಷ್ಟೊತ್ತಿಗೆ ಬೇಗ ಬಂದುಬಿಡ್ರಿ ಅಂತ ಅಂದ್ಬಿಟ್ಟು.
ಇಲ್ಲಪ್ಪ ಪುಟ್ಟಮ್ಮ. ಹಾಯ್.
ಹಾಗೆ ಹೇಳಬೇಕು ಅಂದರೆ ಪಾಪ ನನ್ನ ಮಗಳು ಎಲ್ಲ ವಿಡಿಯೋಸ್ಗಳ್ನು ಸುಮಾರಷ್ಟು ಎಲ್ಲ ಅವಳೇ ಕವರ್ ಮಾಡಿರೋದು, ಅವಳೇ ಮಾಡ್ತಾಯಿದ್ಲು ವಿಡಿಯೋಸ್ ಎಲ್ಲನೂ ಕೂಡ.
ಅದಾದಮೇಲೆ ಬಂದು ಊಟ ಇನ್ನೂ ರೆಡಿಯಾಗಿರಲಿಲ್ವ ಎಲ್ಲರೂ. ಎಷ್ಟು ಒಂದು 6:30 ಆಗಿತ್ತು ಅನ್ಸುತ್ತೆ, 6:30 7 ಗಂಟೆ ಆಗಲೇ ಎಷ್ಟು ತುಂಬ ಕತ್ಲಾದಂಗೆ ಆಗಿತ್ತು. ಅದಾದಮೇಲೆ ನಾವು ಕಾಫಿ ಮತ್ತು ಪಕೋಡ ಎಲ್ಲ ಇತ್ತು, ಎಲ್ಲ ಕಾಫಿ ಎಲ್ಲ ತಗೊಂಡು ಹಾಗೆ ಫುಲ್ಲು ಅಲ್ಲಿ ಎಲ್ಲನೂ ಫುಲ್ಲು ಡೆಕೋರೇಷನ್ ಮಾಡಿದ್ರಲ್ಲ, ಆ ಮರಗಳಿಗೆ ಆ ಲೈಟಿಂಗ್ಸ್ ಬಿಟ್ಟಿರೋದು ಮಾಡಿರೋದು ಎಲ್ಲನೂ ನೋಡಿಕೊಂಡು ಒಂದು ರೌಂಡ್ ಓಡಾಡಿಕೊಂಡು ಮಾಡಿಕೊಂಡು ಹಾಗೆ ಸ್ವಲ್ಪ ಅಲ್ಲಿ ಗೇಮ್ಸ್ ಎಲ್ಲ ಇತ್ತು. ಮಕ್ಕಳು ಆಡೋದಕ್ಕೆ, ದೊಡ್ಡವ್ರು ಆಡೋದಕ್ಕೆ ಟೇಬಲ್ ಟೆನ್ನಿಸ್ ಅಂತೆ, ಮತ್ತು ಕ್ಯಾರಮ್ ಬೋರ್ಡು, ಸುಮಾರು ಆಟಗಳಂಥವೆಲ್ಲ ಇತ್ತು. ಎಲ್ಲ ಅಪ್ಪ ಮಕ್ಕಳು ಎಲ್ಲ ಹೇಳ್ಕೊಟ್ಕೊಂಡು ಮಾಡಿಕೊಂಡು ಇದು ಮಾಡ್ತಾಯಿದ್ರು. ನಮ್ಮ ಮಾವ ಅವರು ಇಬ್ಬರು ಇಲ್ಲಿ ಆಡ್ಕೊಂಡಿದ್ರು. ಮತ್ತು ನಮ್ಮ ಮೈದಂದಿರು ಮತ್ತು ನಮ್ಮ ಅಕ್ಕ ಎಲ್ಲ ಮಕ್ಕಳನ್ನ ಕೂರಿಸ್ಕೊಂಡು ಆಡ್ತಾಯಿದ್ರು. ನಮ್ಮ ಮನೆಯವರು ಮತ್ತು ನಮ್ಮ ಮಾವ ಬಂದು ಇವ್ರ ಮಕ್ಳಿಗೆ ಹೇಳ್ಕೊಡ್ತಾಯಿದ್ರು. ಅವರು ಬಾಲ್ನ ಹೋಲ್ಗೆ ಹಾಕಬೇಕು ಅನ್ನೋಂಥದ್ದು ಅವರೆಲ್ಲ ಹೇಳ್ತಾಯಿದ್ರು. ಹಾಗಲ್ಲ ಆಡೋದು, ಹಿಂಗೆ ಆಡಬೇಕು, ಈ ಥರ ಮಾಡಬೇಕು ಅಂತ ಅಂದ್ಕೊಂಡು ಒಂಥರ ತುಂಬಾ ಚೆನ್ನಾಗಿತ್ತು. ಅದಾದಮೇಲೆ ಬಂದು ಫೈರ್ ಕ್ಯಾಂಪು ಹಾಗೆ ಇದು ಮಾಡಿಕೊಂಡು ಎಲ್ಲರೂ ಕೂಡ ಅಂತ್ಯಾಕ್ಷರಿ ಆಡೋಣ ಅಂತ ಅಂದ್ಬಿಟ್ಟು ಫೈರ್ ಕ್ಯಾಂಪ್ ಹತ್ರ ಸ್ವಲ್ಪ ಹೊತ್ತು ಕೂತ್ಕೊಂಡು ಎಲ್ಲರೂ ಕೂಡ ಇಲ್ಲಿ ಗೇಮ್ಸ್ ಎಲ್ಲ ಆಡಿಕೊಂಡು ಆಮೇಲೆ ಸಾಂಗ್ ಆಡೋಕ್ಕೆ ಅಂತ ಕೂತ್ಕೊಂಡ್ರು. ಎಲ್ಲರೂ ಕೂಡ ಹಾಡು ಹೇಳ್ತಾಯಿದ್ರು. ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಎಷ್ಟು ಎಂಜಾಯ್ಮೆಂಟ್ ಇರುತ್ತೆ ಅಂತ ಅಂದ್ಬಿಟ್ಟಂದರೆ ಫ್ಯಾಮಿಲಿನಲ್ಲಿ ಎಲ್ಲರೂ ಹೋಗಿದ್ದು ಸಖತ್ತು ಖುಷಿ ಆಯಿತು. ಮತ್ತು ಅದನ್ನೆಲ್ಲ ಮುಗಿಸ್ಕೊಂಡು ನೈಟು ಊಟನೂ ಕೂಡ ಮುಗಿಸ್ಕೊಂಡ್ವಿ. ಅದಾದಮೇಲೆ ಬಂದು ನೈಟು ಏನಪ್ಪ ಅಂತ ಅಂದರೆ ನೈಟು ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ.
ಓಡೋಗುತ್ತದು.
ಸ್ವಲ್ಪ ಎಲ್ಲರಿಗೂ ಭಯ ಭಯ ಥರ ಆಗೋಗ್ಬಿಡ್ತು. ಹಾಗಾಗಿ ರೂಮ್ ಹತ್ರ ಏನೋ ಚಿರತೆ ಓಡಾಡ್ತಾ ಇದೆ ಅಂತ ಅಂದ್ಬಿಟ್ಟು ಯಾರೋ ಹೇಳಿದ್ರು ಅಂತ ಅಂದ್ಬಿಟ್ಟು ಹೇಳಿದ್ರು. ಹಂಗಾಗಿ ಸರಿ ಅಂತ ಅಂದ್ಬಿಟ್ಟು ಎಲ್ಲರೂ ಭಯ ಬಿದ್ದುಬಿಟ್ರು. ಯಾರು ರೂಮಲ್ಲಿ ಆಟ ಆಡೋಕ್ಕೆ ಮಾಡೋಕ್ಕೆ ಯಾವುದಕ್ಕೂ ಇದು ಮಾಡ್ಕೊಳ್ಳಿಲ್ಲ. ಬೆಳಿಗ್ಗೆ ನೋಡ್ರಿ, ನಾವು ಅಲ್ಲಿ ಫಾರೆಸ್ಟಲ್ಲಿ ನೋಡಿದ್ದು ಅಂದರೆ ಜಿಂಕೆಗಳನ್ನೇ ಜಾಸ್ತಿ ತುಂಬ.
ಏ ಅಮ್ಮ
ನೀನೆಲ್ಲ ಅವ್ನ್ ಗಂಡನ?
ಬಾ ಬೇಗ.
ನಮ್ ಭಾವನೆ ಪರವಾಗಿರ್ಲಿಲ್ವಲ್ಲ.
ಹೌದು, ನಮ್ಮ ಮೈದಾನೆ ಎಲ್ರಿಗೂ ಕೈ ಕೊಟ್ಟಿ ಹತ್ತಿಸ್ಕೊಂಡ್ರದು.
ಅವಳು ಬರ್ತಾವಳು ಪಿಂಕಿ. ಹೇಳಣ್ಣ
ಏ ಮಗು, ನಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಕಾಲ್ ಇಟ್ಕೊಂಡು ಇಟ್ಕೊಂಡು ಹತ್ತಕ್ಕಾಗಲ್ಲ.
ನಡಿ, ಹತ್ತು ಆಯ್ತು.
ಕೈ ಕೊಡೆ.
ಇಲ್ಲಿ ಬಂದ್ರೆ ಅಮ್ಮ ಬಿಡಪ್ಪ.
ಬೇಡ.
ನವ್ಯ, ನಿನ್ ಬಿಗಿಯಾಗಿ ಇಟ್ಕೊಂಡ್ಬಿಡ್ತೀನಿ ನಾನು ಪಿಲ್ಲರ್ನ. ಅಣ್ಣ ಬರಲ್ವಾ?
ಬೇಡ, ಹಿಂಗ್ ಹಿಡ್ಕೊ.
ಈಗ ನೀನೇನು?
ನಾನು ಹತ್ಕೊಂತೀನಿ ನೋಡಿಕ್ಕೆ. ಅವನು ಇದ್ರ ಮೇಲೆ ಕೂತ್ಕೊಂತಾನ.
ಅಲ್ಲ, ಅಮ್ಮಮ್ಮ ಐತಲ್ಲ ಅಲ್ಲಿ.
ಹಾ, ನಡೆಯೋಣ. Right right right.
ಭವ್ಯ, ಈ ತರ ಆಡ್ಬೇಡ.
ನಾನಲ್ಲ, ಅವಳು.
ಅಲ್ಲ, ತೂಗ್ತಾ ಇದ್ರೆ
ಏ, ಇವಾಗ ಮಾಡ್ಕೊಳೆ.
ಏ, ವಿಡಿಯೋ ಮಾಡಕ್ಕೆ ಜಾಗ ಇಲ್ಲ.
ನಿಂತ್ಕಮ್ಮ, ವಿಡಿಯೋ ಹೋಗ್ತಿದ್ರು ಹೋಗ್ಲಿ, ನಂದಿನಿ ಮಾಡ್ತಾಳ್, ಕೊಡ್ತಾಳೆ.
ಓ, ಇಲ್ಲಿ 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 ಈ ಕಡೆ.
ಗೋವಾ.
ಶ್ರೇ, ಬರಲ್ವಾ?
ಏ, ಆಯ್ ಅಂತ ಮಾಡು.
ಹಾಯ್.
ಏನ್ ಕಾಫಿನಾ? ಆಯ್ತು, ಗೊತ್ತು. ದೊಡ್ಡವ್ರು ಬರ್ತಾ ಇದಾರೆ ಅಂತ ಎಚ್ಚರಿಸಕ್ಕೋಸ್ಕರ ಬಂದಿರೋದು. ಅಯ್ಯ, ನಿನ್ ಮಕ್ಕೆ ಅಲ್ಲಿ ನೋಡು ನೋಡು.
ಅಲ್ಲಿಂದ ಎಲ್ಲೂ ಸ್ವಿಮ್ಮಿಂಗ್ ಪೂಲ್ಗೆ ಹೋಗಬೇಕು ಅಂತ ಅಂದ್ಬಿಟ್ಟು ಬೆಳಿಗ್ಗೆನೇ ಎದ್ದು ಎಲ್ಲ 6 ಗಂಟೆಗೆ ಹೊರಟ್ಬಿಟ್ಟಿದ್ರು ಮುಕ್ಕಾಲು ಜನ. ನಾವೆಲ್ಲನೂ ಸ್ವಲ್ಪ ಲೇಟಾಗಿ ಬಂದಿದ್ದು ಅಂತ ಅಂದ್ಕೊಳ್ಳಿ. ಎಲ್ಲರೂ ಗುಡ್ ಮಾರ್ನಿಂಗ್ ಗುಡ್ ಮಾರ್ನಿಂಗ್ ಅಂತ ಕಾಫಿ ಟೀ ಎಲ್ಲ ಕುಡಿತಾಯಿದ್ರು. ಅದಾದಮೇಲೆ ಸ್ವಿಮ್ಮಿಂಗ್ ಪೂಲ್ಗೆ ಹೋಗೋದಕ್ಕೆ ಅಂತ ಅಂದ್ಬಿಟ್ಟು ಎಲ್ಲರೂ ಕೂಡ ಆಗಲೇ ಮಕ್ಕಳು ಎಲ್ಲ ಸುಮಾರು ಜನ ಹೋಗ್ಬಿಟ್ಟಿದ್ರು. ಮಕ್ಕಳು ಮತ್ತು ನಮ್ಮ ಮಾವಂದಿರೆಲ್ಲರೂ ಸುಮಾರು ಜನ ಆಗಲೇ ಒಂದು ರೌಂಡ್ ಹೋಗಿ ಆಡೋಕ್ಕೆ ಹೋಗಿ ಆಗಲೇ ಹೋಗ್ಬಿಟ್ಟಿದ್ರು. ನಾವೆಲ್ಲ ಸ್ವಲ್ಪ ಕಾಫಿ ಕುಡ್ಕೊಂಡು ಮಾಡೋಣ ಅಂತ ಅಂದ್ಕೊಂಡು ನಾವು ಲೇಟಾಗಲ್ವ ಹೋಗಿದ್ದು, ಹಾಗಾಗಿ ಕಾಫಿ ಕುಡಿತಾ ಇದ್ವಿ.
ಕಾಫಿ ಕುಡಿಯೋವರೆಗೂ ಇರ್ಬೇಕು, ನೀವು ಮಾತ್ರ ಕಾಫಿ ಕುಡಿದ್ಬಿಟ್ಟು ಹೋಗ್ಬಿಟ್ರೆ.
ಹಾಗೆ ಕಾಫಿ ಎಲ್ಲ ಕುಡ್ಕೊಂಡು ಸ್ವಿಮ್ಮಿಂಗ್ ಪೂಲ್ ಕಡೆ ಹೋದ್ವಿ. ಇಲ್ಲಿ ಹೇಳಬೇಕು ಅಂದರೆ ಎಷ್ಟು ಚೆನ್ನಾಗಿ ವಾಯ್ಸ್ ಕೊಟ್ಟಿದ್ದೆ ಅಂದರೆ, ನನ್ನ ಮಕ್ಕಳಿದಾರಲ್ಲ ಜೋರಾಗಿ ಕಿರ್ಚಾಡ್ತಾ ಇರೋದು ತುಂಬಾ ವಾಯ್ಸ್ ಬರ್ತಾಯಿತ್ತು. ಹಂಗಾಗಿ ಸರಿಯಾಗಿ ಕೇಳಿಸ್ತಾ ಇರಲಿಲ್ಲ, ಅರ್ಧಂಬರ್ಧ ಕೇಳಿಸ್ತಾ ಇತ್ತು. ಹಾಗಾಗಿ ಇದನ್ನು ಕೂಡ ಮ್ಯೂಟ್ ಮಾಡಿ ವಾಯ್ಸ್ ಕೊಟ್ಟಿದ್ದೀನಿ. ಆಗಲೇ ಹುಡುಗರೆಲ್ಲರೂ ಕೂಡ ಆಡ್ತಾಯಿದ್ರು. ಸ್ವಿಮ್ಮಿಂಗ್ ಪೂಲ್ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು. ಮಕ್ಕಳೆಲ್ಲ ಆಡೋದಕ್ಕೆ ಸಪ್ರೇಟಾಗಿ ಚಿಕ್ಕದಾಗಿ ಒಂದು ಕಡೆ ಪಕ್ಕದಲ್ಲಿ, ಅದಾದಮೇಲೆ ಬಂದು ದೊಡ್ಡವರೆಲ್ಲ ಆಡೋದಕ್ಕೆ ಅಂತ ದೊಡ್ಡದಾಗಿ ಸ್ವಿಮ್ಮಿಂಗ್ ಪೂಲ್ ಇತ್ತು. ನಮ್ಮ ಮನೆಯವರು, ಮಕ್ಕಳು ಎಲ್ಲ, ಚಿಕ್ಕ ಮಕ್ಕಳೆಲ್ಲ ಆ ಕಡೆ ಆಡ್ತಾಯಿದ್ರು. ಈ ಕಡೆ ನಾನು ಅವ್ರದ್ದು ವೀಡಿಯೋಸ್ ಎಲ್ಲ ಏನೂ ತೊಗೊಂಡಿಲ್ಲ, ಈ ಕಡೆ ಮಾತ್ರ. ನಮ್ಮ ಮನೆಯವರಂತೂ ಸಿಕ್ಕಾಪಟ್ಟೆ ಅವರು ಸ್ವಿಮ್ಮಿಂಗಲ್ಲಿ ಸಖತ್ತಾಗಿ ಸ್ವಿಮ್ ಮಾಡ್ತಾರೆ. ಅವ್ರು ಸ್ವಿಮ್ಮಿಂಗ್ ಮಾಡೋದನ್ನು ಎಲ್ಲರೂ ನಮ್ಮ ನಾದಿನಿದಿರು, ನಮ್ಮ ತಂಗಿದಿರು ಎಲ್ಲರೂ ಕೂಡ ಓ ಸೂಪರ್ ಸೂಪರ್ ಮಾಮ ಅಂತ ಅಂದ್ಬಿಟ್ಟೆಲ್ಲ ಇದು ಮಾಡ್ತಾಯಿದ್ರು. ಸಖತ್ತಾಗಿ ಸ್ವಿಮ್ ಮಾಡ್ತಾರೆ ಅವರು. ಹಾಗೆ ಮಕ್ಳಿಗೆ ಹೇಳ್ಕೊಡೋರೆಲ್ಲ ಹೇಳ್ಕೊಡ್ತಾಯಿದ್ರು. ನಾನು ಆದಷ್ಟು ವೀಡಿಯೋಸ್ನ ಸ್ವಲ್ಪನೇ ತೊಗೊಂಡಿದ್ದೀನಿ. ಆಮೇಲೆ ನಮ್ಮ ಪಪ್ಪ ಅಂತೂ ಸ್ವಿಮ್ಮಿಂಗ್ ಹೋಗೇ ಇರಲಿಲ್ಲ. ಎಲ್ಲರೂ ಇನ್ನೇನು ಹೊರಟು ಟಿಫನ್ಗೆ ಹೋಗೋಣ ಅಂತ ಮಾತಾಡೋ ಅಂಥ ಟೈಮಲ್ಲಿ ಅವರು ಲಾಸ್ಟಿಗೆ ಒಂದು 10 ನಿಮಿಷ ಹೋಗಿ ಬಂದುಬಿಡ್ತೀನಿ ಅಂತ ಅಂದ್ಬಿಟ್ಟು ಲಾಸ್ಟಿಗೆ ನಮ್ಮ ಪಪ್ಪ ಹೋಗಿ ಸ್ವಿಮ್ ಮಾಡ್ತಾಯಿದ್ರು. ಎಲ್ಲರೂ ನೋಡು ಎಷ್ಟು ಚೆನ್ನಾಗಿ ಪಪ್ಪನೂ ಸ್ವಿಮ್ ಮಾಡ್ತಾರೆ ಅಂತ ಅಂದ್ಕೊಂಡು ಇದು ಮಾಡಿಕೊಂಡು ಪಾಪ ಸ್ವಿಮ್ ಮಾಡ್ತಾ ಇರೋದೇ ಕರೆಕ್ಟಾಗಿದೆ, ಕತ್ತು ಸೈಡ್ಗೆ ಇಟ್ಕೋಬೇಕು ಆ ಥರ, ಹಂಗೆ ಹಿಂಗೆ ಅಂತ ಎಲ್ಲ ಸ್ವಲ್ಪ ಎಲ್ಲ ಹೇಳ್ಕೊಡ್ತಾಯಿದ್ರು ಮಕ್ಳುಗಳಿಗೆಲ್ಲ. ತುಂಬಾ ಚೆನ್ನಾಗಿತ್ತು. ಫ್ಯಾಮಿಲಿನಲ್ಲಿ ಎಷ್ಟೇ ಎಂಜಾಯ್ ಮಾಡಿದ್ರು ಎಷ್ಟೇ ಇದು ಮಾಡಿದ್ರು ಸಾಲಲ್ಲ ಅಂತ ಅನ್ಬೋದು. ನಾವೆಲ್ಲ ಸುಮಾರು ಒಂದು 25 ಜನ ಹೋಗಿದ್ವಿ. ಅದಾದಮೇಲೆ ಟಿಫನೆಲ್ಲ ಮುಗಿಸ್ಕೊಂಡು, ಸ್ವಿಮ್ಮಿಂಗ್ ಎಲ್ಲ ಮುಗಿಸ್ಕೊಂಡು ಟಿಫನ್ನು ಕೂಡ ಹಾಗೆ ಮಾಡ್ಕೊಂಬಿಟ್ವಿ. ಮತ್ತೆ ಹೋಗಿ ರೂಮಿಂದ ಬರೋದು ಲೇಟ್ ಆಗುತ್ತೆ ಅಂತ ಎಲ್ಲ ಸ್ವಲ್ಪ ಸ್ವಲ್ಪ ಒದ್ದೆ ಬಟ್ಟೆನಲ್ಲೇ ಮಾಡಿಕೊಂಡು ಇದು ಮಾಡಿಕೊಂಡು ನಾವು ಕೂಡ ಟಿಫನೆಲ್ಲ ಮಾಡಿಕೊಂಡು ಹಾಗೆ ಸ್ವಲ್ಪ ಅಲ್ಲಿ ಔಟ್ಡೋರ್ ಗೇಮ್ಸ್ ಎಲ್ಲ ಇತ್ತಲ್ಲ, ಅದನ್ನು ಕೂಡ ಆಡೋಣ ಅಂತ ಅಂದ್ಬಿಟ್ಟು ಅದನ್ನು ಆಡೋದಕ್ಕೆ ಅಂತ ಅಂದ್ಬಿಟ್ಟು ಮಕ್ಕಳು ಎಲ್ಲ ಸೇರಿಕೊಂಡಿದ್ರು. ನಮ್ಮ ಮನೆಯವರು ನನ್ನ ಮಗ ಸೇರಿಕೊಂಡು ಒಂದು ಕಡೆ ಆಡ್ತಾಯಿದ್ದ.
ಏ ತಗೊಳ್ರಿ ಕವರ್.
ಇಲ್ಲಂತೂ ಹೆಂಗಿತ್ತು ಅಂತ ಅಂದರೆ ನಿಜವಾಗ್ಲೂ ಇಲ್ಲಿ ಅಪ್ಪ ಮಗ ಇಬ್ಬರೂ ಇದನ್ನ ಆಡ್ಕೊಂಡು ನಿಂತ್ಕೊಂಡಿದ್ರು. ಹಾಗೆ ಇಲ್ಲಿ ಪಕ್ಕದಲ್ಲಿ ಬಂದು ಈ ಟಯರ್ಗಳನ್ನೆಲ್ಲ ಹಾಕಿರ್ತಾರಲ್ಲ, ಇದು ಮೇಲೆ ಹತ್ತೋದು ಆ ಥರ, ನನಗದು ಹೆಸರು ಏನೂ ಗೊತ್ತಿಲ್ಲ, ಸಾರಿ. ಅದನ್ನು ಆಡ್ತಾಯಿದ್ರು. ಅದರಲ್ಲಿ ನನ್ನ ಮಗಳು ಕೂಡ ಆಡ್ತಾಯಿದ್ಲು. ಅವಳಿಗೆ ಈ ಕಡೆಯಿಂದ ಹತ್ತಿ ಆ ಕಡೆಯಿಂದ ಇಳಿಬೇಕು ಅಂತ ನಮ್ಮ ಮನೆಯವರು ಮತ್ತು ನಮ್ಮ ಮಾವ ಹೇಳ್ತಾಯಿದ್ರು. ಬಟ್ ಅವಳಿಗೆ ಫುಲ್ ಹತ್ತಕ್ಕಾಗಲಿಲ್ಲ ಅಷ್ಟು ದೂರ, ಬರೀ ಒಂದು ಸೈಡ್ ಹತ್ಬಿಟ್ಟು ಮತ್ತು ವಾಪಸ್ ಇಳ್ಕೊಂಬಿಟ್ಲು. ನಮ್ಮ ಮಾವ ಮತ್ತು ನಮ್ಮ ಮನೆಯವರು ಇವರಿಬ್ಬರು ಇಲ್ಲಾಡ್ತಾ ಇದ್ದವರು ವಾಪಸ್ಸು ಮತ್ತು ಅಲ್ಲಿಗೆ ಹೋದರು. ನೋಡಿ, ಅವಳು ಆಡೋದನ್ನು ಅರ್ಧಂಬರ್ಧ ಇದು ಮಾಡಿಬಿಟ್ರು. ಅವಳು ಹತ್ತಿದ್ದನ್ನು ವಾಪಸ್ ಇಳ್ದೇ ಬಿಟ್ಲು. ನಾವು ಹತ್ತೀವಿ ಅಂತ ಅಂದ್ಬಿಟ್ಟು ಇಳಿ ಅಂತ ಅಂದ್ಕೊಂಡು ಅವರು ಎಲ್ಲರೂ ಸೇರಿಕೊಂಡು ನೆಕ್ಸ್ಟು ಅವ್ರು ಹತ್ತಿದ್ರು. ಆಲ್ಮೋಸ್ಟ್ ಅವಳಿಗೆ ಒಂದು ಸೈಡ್ ಮಾತ್ರನೇ ಹತ್ತಾಗ ಒಂಥರ ಬೀಳೋ ಥರ ಹಿಡ್ಕೊಂಡು ಹತ್ತುತ್ತಾ ಇದ್ಲು. ಇದು ಮಾಡಿಕೊಂಡು ಅದಾದಮೇಲೆ ಬಂದು ನಮ್ಮ ಮಾವ ಮತ್ತು ನಮ್ಮ ಮನೆಯವರು, ನಮ್ಮ ಮೈದ ಮತ್ತು ನನ್ನ ಮಗ ಇವ್ರು ಸೇರಿಕೊಂಡ್ರು. ಸಾಕು ಸಾಕು ಇಳಿ ಅಂತ ಅಂದ್ಕೊಂಡು ಅವರು ಹಿಂಗಿಂದ ಹತ್ತಿ ಆ ಕಡೆಯಿಂದ ಇಳಿಬೇಕು ಮಗಳೇ, ನಿನ್ನ ಕೈಲಿ ಆಗಲ್ಲ ಇಳಿ ಅಂತ ಅಂದ್ಕೊಂಡು. ಅದಾದಮೇಲೆ ನೋಡಿರಿ, ಅವಳು ಇನ್ನೂ ಇಳ್ದೇ ಇರಲ್ಲ, ಇವ್ರುಗಳೆಲ್ಲ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ರು. ಒಂದೇ ಸೈಡ್ ಇಬ್ಬರು ಮೂವರು ಜನ ಸೇರಿಕೊಂಡು ಹತ್ತುತ್ತಾ ಇದ್ರು. ಆದರೆ ಮಾತ್ರ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಇದು ಬಂದು ನಾವು ಬಂದಿದ್ದು ಬಂಡೀಪುರ ವಿಂಡ್ ಫ್ಲವರ್ ಅಂತ ರೆಸಾರ್ಟ್ನಲ್ಲಿ. ಆಲ್ಮೋಸ್ಟು ನೆಕ್ಸ್ಟು ವ್ಲಾಗ್ನಲ್ಲಿ ನಾನು ರೂಮ್ ಟೂರ್ನ ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ, ಹಾಗೆ ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕೂಡ ಆನ್ ಮಾಡಿಕೊಂಡ್ರೆ ನಾನು ಯಾವುದೇ ವಿಡಿಯೋಸ್ ಹಾಕಿದ್ರೂ ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡಿ, ಅವರಿಬ್ಬರು ಹತ್ತಷ್ಟರಲ್ಲಿ ಇವನು ಈ ಕಡೆ ಮರದಿಂದನೇ ಸೇರಿ ಹತ್ತುತ್ತಾವನೆ. ಇದೆಲ್ಲ ಮುಗಿಸ್ಕೊಂಡು ಮತ್ತು ಮಕ್ಕಳು ಬೇರೆ ಕಡೆ ಅವ್ರಿಗೆಲ್ಲ ಸ್ವಲ್ಪ ಜಾರಬಂಡಿ ಮತ್ತು ಉಯ್ಯಾಲೆ ಈ ಥರ ಎಲ್ಲ ಇತ್ತು, ಅದನ್ನು ಆಡ್ತಾಯಿದ್ರು ಅವ್ರುಗಳು. ಇದಿಷ್ಟನ್ನೆಲ್ಲ ಆಡಿಕೊಂಡು ಮುಗಿಸ್ಕೊಂಡು ರೂಮ್ಗೆ ಹೊರಟ್ವಿ. ರೂಮ್ ಹತ್ರ ಹೋಗಿ ಕಂಟಿನ್ಯೂ ಮಾಡ್ತೀನಿ.
ಹಾಯ್ ಫ್ರೆಂಡ್ಸ್, ಬೆಳಿಗ್ಗೆನೆ ಕಾಫಿ, ಟಿಫನ್ನು ಮತ್ತು ಮಕ್ಕಳು ಬಂದು ಎಲ್ಲರೂ ಸ್ವಿಮ್ಮಿಂಗ್ ಪೂಲಲ್ಲೆಲ್ಲ ಆಡಿಕೊಂಡು ಈಗ ರೂಮಿಗೆ ಬಂದಿದ್ದೀವಿ ವಾಪಸ್ಸು. ಈಗ ರೂಮ್ ವೆಕೆಟ್ ಮಾಡಬೇಕು, ಹಾಗಾಗಿ ಎಲ್ಲರೂ ಸ್ನಾನ ಮಾಡಿಕೊಂಡು ರೆಡಿ ಆಗ್ತಾ ಇದ್ದೀವಿ. ಮತ್ತು ಇವತ್ತು ಎಲ್ಲಿಗೆ ಹೋಗ್ತೀವಿ ಏನು ಅನ್ನೋದನ್ನು ಕೂಡ ಹಾಗೆ ಕಂಟಿನ್ಯೂ ಮಾಡ್ಕೋತೀನಿ. ಯಾಕೆಂದರೆ ಜಾಸ್ತಿ ನಾನೇನು ಅಂತಂದರೆ ಮಾತಾಡೋದಕ್ಕೆ ಆಗ್ತಾಯಿಲ್ಲ. ಯಾಕೆಂದರೆ ನಮ್ಮ ಫ್ಯಾಮಿಲಿ ನೀವೇ ನೋಡಿದ್ರಲ್ಲ, ದೊಡ್ಡ ಫ್ಯಾಮಿಲಿ ಇರೋದ್ರಿಂದ ಮಕ್ಕಳುಗಳೆಲ್ಲ ಜಾಸ್ತಿ, ಎಲ್ಲರೂ ಜೋರಾಗಿ ಕಿರ್ಚಾಡ್ತಾ ಇರ್ತಾರೆ, ಅದ್ರಲ್ಲಿ ಸರಿಯಾಗಿ ಮಾತಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ಟೈಮ್ ಸಿಕ್ಕಿದಾಗ ನಾವು ಸಪ್ರೇಟಾಗಿದ್ದಾಗ ಮಾತ್ರನೇ ಸ್ವಲ್ಪ ಮಾತಾಡ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದ್ದಕ್ಕೆಲ್ಲ ವಾಯ್ಸ್ ಓವರೇ ಕೊಡಬೇಕು ನಾನು. ಎಲ್ಲ ಗಿಜಿ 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 ಅಂತ ಇರುತ್ತೆ. ಹಾಗೆ ಇವಾಗ ಬಂದು ಸ್ನಾನ ಎಲ್ಲ ಮಾಡಿ ರೆಡಿ ಆಗಿ ಹಾಗೆ ನೋಡೋಣ, ರೂಮ್ ಟೂರ್ನ ಕೂಡ ಮಾಡ್ತೀನಿ. ನಾವು ಬಂಡೀಪುರದ ರೆಸಾರ್ಟ್ನಲ್ಲಿ ಬಂದು ರೂಮ್ ಮಾಡ್ಕೊಂಡಿದ್ದಿತ್ತು, ತುಂಬಾ ಚೆನ್ನಾಗಿದೆ. ಒಂದು ರೂಮ್ ಟೂರ್ನ ಕೂಡ ಮಾಡ್ತೀನಿ, ಹೇಗಿದೆ ಅನ್ನೋದನ್ನು ಕೂಡ ನೀವು ಕಮೆಂಟ್ನಲ್ಲಿ ತಿಳಿಸಿ.
ಹಾಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ ಮತ್ತೊಂದು ವಿಡಿಯೋನಲ್ಲಿ ಸಿಗ್ತೀನಿ. Take care, bye.